Hey guys, welcome back to my channel Spurthi Vlogs. So guys, ಇವತ್ತು ಬಂದ್ಬಿಟ್ಟು Dasara habba. ಫಸ್ಟ್ಲಿ ಎಲ್ಲರಿಗೂ
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ವಿಡಿಯೋ ಮಾಡೋ ಕರೆಕ್ಟ್ ಟೈಮಲ್ಲಿ ಹೂವು. ಸೊ ಇವತ್ತು ನನ್ನ ಕೂದಲಿಗೆ ಹೂವು ಇಟ್ಕೊಳ್ಳೋಣ. ಸೊ ಇವತ್ತು ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ಹೆಂಗೆ ಆಯುಧ ಪೂಜಾ ಮತ್ತು ದಸರಾ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Two thousand twenty twenty five ಹಬ್ಬ ಹೆಂಗೆ ನಾವು ಆಚರಿಸ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. So without any further delay, let's get started.
Mysuru ರೋಡಿಂದ ಪೈನಾಪಲ್ಲು, ಮಾಗಡಿ ರೋಡಿಂದ ಲಿಂಬೆಹಣ್ಣು, ಹೊಸೂರು ರೋಡಿಂದ ಕುಂಬಳಕಾಯಿ.
ಹ್ಞೂ
ಇದ್ಯಾಕಣ ಇಷ್ಟು ದೊಡ್ಡ ಕುಂಬಳಕಾಯಿ? ಅದೆಲ್ಲನೂ ಹೋಗ್ಕೊಂಡೆ ಅಣ್ಣ. ಇಬ್ರು ಕೇಳಿಸ್ಕೊಳ್ರಿ ಏನು ಮಾಡಿದ್ದೀನಿ ಅಂತ.
ಹ್ಞೂ
ಶರ್ಟ್ಗಳು ಕೊಟ್ಟರು ಒಗ್ಯಕ್ಕೆ ಎತ್ಕೊಂಡೋಗಿ ಹಾಕ್ಬಿಟ್ಟಿದ್ದೀನಿ ಅಣ್ಣ. ಇಪ್ಪತ್ತು ಲಕ್ಷ ರೂಪಾಯಿ ಚೆಕ್ಕು ಅಣ್ಣ.
ಹ್ಞೂ
ಏನಾಗುತ್ತೆ ಬಿಡಾಕ, ಮತ್ತೆ ಹೊಸ ಕೊಡ್ತಾರೆ.
ಅಣ್ಣ ಇಪ್ಪತ್ತು ಲಕ್ಷ ಚೆಕ್ಕು.
I don't know ಎಲ್ಲಿ ಇಟ್ಟಿದ್ಯೋ ಏನೋ ಮರ್ತ್ಬಿಟ್ಟಿರ್ತೀಯ ಬಿಡು, ನನಗೆ ಗೊತ್ತಿಲ್ಲ ಅಂದರೆ
ಬೇರೆ ಕೊಡ್ತೀರಿ ಬಿಡ,
ಏನ್ ನೀವಿಬ್ರು ಇಷ್ಟು ಕೂಲ
ಜೋಬಲ್ಲಿ ಇರಲಿಲ್ಲ ಯಾಕೆ ಅಂತ ಮುಗೀತು.
ಬೇರೆ ಕೊಡ್ತೀರಿ ಬಿಡಾಕ.
ರೀಸನ್ಸ್ ಕೊಡ್ತವ್ರೆ.
ಕ್ಯಾನ್ಸಲ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ, ಬೇರೆ ಕೊಡ್ತಾರೆ.
ಅಣ್ಣ?
ಜೋಬಲ್ಲಿ ಇರಲಿ.
ಅದು ನಿಮ್ಮಂತ ಕೂಲ್ ಪರ್ಸನ್ಸ್ಗೆ, ಇವರಂತ ವೈಲ್ಡ್ ಪರ್ಸನ್ಸ್.
ಒಂದು ವಿಷಯ, ಚಕ್ಕೆ ಇರಲಿಲ್ಲ ಜೋಬಲ್ಲಿ, ಎಲ್ಲಾದರೂ ಇಟ್ಬಿಟ್ಟು ಮರ್ತಿದ್ಯಾ ನೋಡು.
ಅಣ್ಣ ನೀನ್ ಇನ್ನ ಮ್ಯಾಕ್ಸ್ ಪ್ರೋ ಅಣ್ಣ, ನೀನ್ ಎಲ್ಲಿದ್ದಣ್ಣ? ಕೈಲಿ ಕಾಲು ಆಡ್ದಿರಂಗೆ ಎತ್ತಿ ಡ್ರೈಯರ್ ಮಾಡಿ.
ಏನಾಗಲ್ಲ,
No problem, nothing to worry, manage ಮಾಡೋಣ.
ಹ್ಞೂ ನೋಡಪ್ಪ, ನಂಗೆ ಎಷ್ಟು ಚೆನ್ನಾಗಿರೋ ಎಷ್ಟು ಚೆನ್ನಾಗಿರೋ ಅಣ್ಣ ತಮ್ಮಂದ್ರು ಅವ್ರು ಹೆಲ್ಪ್ ಮಾಡ್ತಾರೆ ನಂಗೆ.
ಬೇರೆ ಎಲ್ಲಾದ್ರೂ ಹೋದ್ರೆ ನಡೀತೈತಿ.
ನಥಿಂಗ್ ಟು ವರಿ ಅಕ್ಕ, ನೀನು ಟೆನ್ಷನ್ ಮಾಡ್ಕೊಂಬೇಡ.
ಏನಾದ್ರು
ಹಬ್ಬದ ಕಳೆ ಇಪ್ಪತ್ತು ಕೋಟಿ ರೂಪಾಯಿ ಆಗಲಿ, I will do it, nothing to worry ಅಕ್ಕ, ನಾನಿದ್ದೀನಿ.
ಇಪ್ಪತ್ತು ಲಕ್ಷ ಎಲ್ಲ ಇದ್ರೆ ಹೋಗ್ಲೇ ನಮ್ಮ ಅಕ್ಕ ಕೋಟಿ. ನಮ್ಮ ನಮ್ಮ
ಕಳೆದಾದ್ರೆ ಟೆನ್ಷನ್ ಮಾಡ್ಕೋಬೇಕು, ಕೈಯಲ್ಲಿದ್ರೆ ಟೆನ್ಷನ್ ಮಾಡ್ಕೋಬೇಕು.
ನೀರಲ್ಲಿ ಹಾಕಿದ್ದೀನಣ್ಣ.
ತೆಂಗಿನಕಾಯಿ ನೀವು ಹೇಳಿ ದೊಡ್ಡ ಸೈಜ್ ಸಿಕ್ಕಿಲ್ಲ, ದಯವಿಟ್ಟು ಸಮಯ ಇರೋದು ಹಿಂಗೆ ಹಿಂಗೆ.
ಅದೆತ್ತು ಮಾಡಿದ್ರಾ?
ನಮ್ಮ ಬಾಲಾಜಿ ಪ್ರೊಡಕ್ಷನ್ ಮ್ಯಾನೇಜರು, ಆಮೇಲೆ ಶಾಪಿಂಗ್ ಮ್ಯಾನೇಜರು.
ಇವಾಗೆಲ್ಲ ಐವತ್ತು ಸಾವಿರ ರೂಪಾಯಿ ಆಗಿದೆ ಎಲ್ಲ ಬಿಲ್ಲು.
ಹಾಂ,
ದಯವಿಟ್ಟು ಕ್ಯಾಶು, ಚೆಕ್ಕು, ಡಿ ಡಿ ಯಾವುದಾದ್ರೂ ಮುಖಾಂತರ ದಯವಿಟ್ಟು ಕೊಟ್ಬಿಡಿ. ಇವಾಗ ನಾವು ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಊರಿಗೆ ಹೋಗ್ತೀವಿ ನಾವು ಹಬ್ಬ ಮಾಡಲಿಕ್ಕೆ.
ಹೌದಾ?
ಇದಿಲ್ಲ ಅಣ್ಣ ಪುರಿನ ಸ್ವೀಟು.
ಎಲ್ಲಿಂದ ಇನ್ಸ್ಪೈರ್ಡ್ ಅಂಕಲ್ ಡಿಸೈನು?
ನಿನ್ನ ಮದುವೆಗೆ ನೆಕ್ಸ್ಟ್ ಮಾಡ್ಸೋಣ ಅಂದ್ಬಿಟ್ಟು ಇವಾಗಿಂದ ಪ್ರಿಪೇರ್ ಆಗ್ತಾ ಇದ್ದೀನಿ.
ಪ್ರಾಕ್ಟೀಸ್.
ಏನಣ್ಣ ಸ್ವೀಟು ಈ ಸಲ?
ಕಾಜು ಕಟ್ಲಿ, ಮಿಕ್ಸರು,
ಹ್ಞೂ ಹ್ಞೂ ನಮ್ಮ ಸೋನು ಒಳ್ಳೆ ಕೆಲಸ ಮಾಡ್ತಾವನ್ ಈ ಸಲ.
ಇದೆಲ್ಲ ಖಾಟಾ ಮೀಠ ಐಟಮ್ ಮಿಕ್ಸರ್,
ಏನಣ್ಣ?
ಖಾಟಾ ಮೀಠ ಮಿಕ್ಸರ್.
ಹ್ಞೂ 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 ಇದಕ್ಕೆ ಹಾಕೊಂಬಿಡೋಣ. ಈ ಟಬ್ಬಿಗೆ ಹಾಕ್ಬಿಟ್ಟು ಮಿಕ್ಸರನ್ನು ಕಡಲೆಪಪ್ಪು ಮಿಕ್ಸ್ ಮಾಡೋಣ, ಆವಾಗ ಸರೋಗ್ತೈತೆ.
ಹಂಗೆ ಹಿಂಗೆ ಮತ್ತೆ ಇಷ್ಟಿಷ್ಟು ಹಾಕಿದ್ರೆ
ಹ್ಞೂ ಅಣ್ಣ
ಇನ್ನೊಂದ್ಸಲ ಆದರೆ ಲಾಸು ಅಂತ.
ಬಾಲಾಜಿ ಅಣ್ಣ, ಇನ್ನೇನಣ್ಣ ಸಮಾಚಾರ?
ಹ್ಞೂ ನಿಜಾಲು ಬೇಜಾರಾಗತ್ತ.
ಯಾಕಣ್ಣ ಹಬ್ಬದ ದಿವಸ ನೀನೇ ಬೇಜಾರು ಮಾಡ್ಕೊಂಡ್ರೆ ಹೆಂಗೆ ರವಿ ಅಣ್ಣ?
ಹಬ್ಬ ಪ್ರಿಪ್ರೇಷನ್ ಗೈಸ್. ಇದು ಕ್ಲೀನ್ ಆಗಿದೆ, ಇದು ಕ್ಲೀನ್ ಮಾಡಬೇಕು. ಇದು ಪಾಪು ಸೋನುದು. ಪಾಪು ವಾ ಭಯ್ಯ, ಯಾವಾಗಿಂದ ಈ ಅಂಕಲ್ ಕಲ್ತ್ಕೊಂಡ್ರು? ಇವಾಗ ನೆಕ್ಸಾನು ಬೆನ್ಸಾ ಅಷ್ಟೆ.
ಹಾ, ನಂದೆಲ್ಲ ಕ್ಲೀನ್ ಆಗುತ್ತೆ ನೋಡು.
ನಿಂದು?
ಇಬ್ರು ಕ್ಲೀನ್ ಮಾಡ್ಸಿದ್ದೀನಿ.
ಹ್ಮ್ ಇನ್ನು
ಅದೇ ಸ್ಕೂಟರು ಅವೆಲ್ಲ ಆ ಥರ ವಾಶ್.
ಸೈಕಲ್ ಬೇಡ,
ಇವೆಲ್ಲ ಬೇಡ, ಅವೆಲ್ಲ ಹೆಂಗೆ
ಎಲ್ಲಾಗಿದೆ.
ಎಲ್ಲ ಎಲೆಕ್ಟ್ರಿಕಲ್.
ನಮ್ಮ ಮನೇಲಿ ಆಲ್ಮೋಸ್ಟ್ ಒಂದು ವಾರದಿಂದ ಕ್ಲೀನಿಂಗ್ ಪ್ರಿಪರೇಷನ್ಸ್ ಎಲ್ಲ ಕಾನ್ಸ್ಟೆಂಟಾಗಿ ನಡೀತಿತ್ತು. ಆ್ಯಂಡ್ ಫೈನಲಿ ಇವತ್ತು Dasara habba. So Dasara habba two thousand twenty five ಹೆಂಗೆ ಆಚರಿಸಿದ್ವಿ ನಮ್ಮ ಮನೇಲಿ ಅನ್ನೋದನ್ನು ಶೇರ್ ಮಾಡ್ತಿದ್ದೀನಿ ಈ ವ್ಲಾಗಲ್ಲಿ. ನಮ್ಮ ಮನೇಲಿ ಎಲ್ಲರಿಗೂ ಸಡಗರ ತುಂಬಿರೋ ಹಬ್ಬ ಅಂದರೆ Dasara habba. ತುಂಬ ಇಷ್ಟಪಟ್ಟು ಆಚರಿಸ್ತೀವಿ. ಯಾಕಂದರೆ ಎಲ್ಲ ಆಯುಧಗಳನ್ನ ಪೂಜೆ ಮಾಡೋದು, ಮತ್ತು ನಮ್ಮ ಪ್ರಾಪರ್ಟೀಸನ್ನೆಲ್ಲ ವಿಸಿಟ್ ಮಾಡಿ ಅಲ್ಲಿ ಪೂಜೆ ಮಾಡೋದು, ಅದಾದಮೇಲೆ ಮನೆ ಎಲ್ಲ ಒಂಥರ ಎದ್ದು ಕಾಣಿಸೋ ಅಂಥ ಹಬ್ಬ ಇದು. ಸೊ ತುಂಬ ಖುಷಿಯಿಂದ ಇಷ್ಟಪಟ್ಟು ಮಾಡ್ತೀವಿ. ಸೊ ಮಮ್ಮಿ ಇಡ್ಲಿ ಬೆಳಗ್ಗೆ ಎದ್ಬಿಟ್ಟು ದೇವ್ರ ಮನೆಗೆಲ್ಲ ಏನು ಡೆಕೋರೇಷನ್ ಎಲ್ಲ ಮಾಡಬೇಕಿತ್ತು ಅದೆಲ್ಲ ಮಾಡಿದ್ರು. ಆ್ಯಂಡ್ ಹೂವು, ಹಣ್ಣು, ಸ್ವೀಟ್ಸ್ ಎಲ್ಲದನ್ನು ಕೂಡ ಜೋಡಿಸ್ಬಿಟ್ಟು ದೇವ್ರ ಮನೇಲಿ ಅಲಂಕಾರ ಮಾಡಿದ್ರು. ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶ ಹಬ್ಬ, ಗೌರಿ ಹಬ್ಬ ಅದೆಲ್ಲ ತುಂಬ ಸಿಂಪಲಾಗಿ ಮಾಡೋದ್ರಿಂದ ಈ ಹಬ್ಬ ಒಂದು ಸತಿ ಗ್ರ್ಯಾಂಡಾಗಿ ಮಾಡ್ತೀವಲ್ಲ, ಸೊ ಅದಕ್ಕೆ ನಮ್ಮೆಲ್ಲರಿಗೂ ತುಂಬ ಆಸೆ ಖುಷಿ ಎಲ್ಲ ಜಾಸ್ತಿನೇ ಇರುತ್ತೆ. And everybody was getting ready.
ನಾವು ರೆಡಿ, ನಮ್ಮ ದೇವ್ರು ರೆಡಿ, ನಮ್ಮ ಮನೆ ರೆಡಿ, ನಮ್ಮ ಕಾರ್ ರೆಡಿ, ಫುಲ್ ಕಂಪ್ಲೀಟ್. ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಆಯ್ತು. ಇವಾಗ ಕಡ್ಡಿ ಅನ್ಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಫೀಸ್ ಹತ್ರ ಹೋಗೋದು.
ಓಕೆ,
ಅಮ್ಮ, ಮಾರಮ್ಮನ ಫೋಟೋಗೂ ಇದಾಕಿಲ್ಲ, ಹೂವು ಹಾಕಿಲ್ಲ.
ಹಾಂ, ಮತ್ತೆ ಮಾಡಿ ಕೊಡು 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 ಕೊಡು.
ಎಲ್ಲ ವಾರ್ಡ್ರೋಬ್ಸ್ಗೂ ಕ್ಲೀನ್ ಮಾಡಿದ್ದೀನಿ. ಈ ವರ್ಷ ಮತ್ತಷ್ಟು ಒಡವೆಗಳು, ಸೀರೆಗಳು, ದೇವ್ರು ನಮಗೆ ಕೃಪೆ ಮಾಡಲಿ ಅಂತ.
ದೇವರೆಲ್ಲ ನಿಮ್ ಗಂಡ ದೇವರು ಮಾಡ್ಲಿ ಅಂತ. ಸೊ ಆಕ್ಚುಲಿ ನಾವು ಬಂದ್ಬಿಟ್ಟು
ಏನ್ ಗೊತ್ತಾ, ಎಲ್ಲ ರೆಡಿ ಆಗಕ್ ಟೈಮ್ ಇತ್ತು, ನೋಡ್ಕೊಳಕ್ ಟೈಮ್ ಇಲ್ಲ. ಬಂದ್ಬಿಟ್ಟು ಮಿರರಲ್ಲಿ ನೋಡ್ಕೊಂಡು ಯಾರು ಆನೇ ಮಾಡ್ತಾ ಇಲ್ಲ. First floor second.
ಹೌದಾ, ನಾವು ನೋಡ್ಕೊಂತ ಇದೀರ ಅನ್ಕೊಂಡ.
ಹೌದು, ಸಾಕು ನಿಲ್ಸು.
ಹೌದಾ? ಸೊ ಯಾ, ಓ ತುಂಬ ಚೆನ್ನಾಗೈತೆ. Welcome to ನನ್ನ ರೂಮ್.
ಮ್ಯಾನ್ಷನ್
ಮ್ಯಾಂಕ್ಷನ್ ಏನಿಲ್ಲ, ಮ್ಯಾಂಕ್ಷನ್ ಓಹೋ ಮ್ಯಾಂಕ್ಷನ್ ಆನ್.
ಮಾಡಿಸ್ತೀರಲ್ಲ ಅಮ್ಮ?
ನಾನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ ಗೊತ್ತಾ? ಟಡಾ ಅಂತ
ಹೌದಾ?
ನನ್ಗೆ ಉಸಿರಾಡಿಸ್ತಾ ಇದ್ದಿದ್ದು.
ನಂಗೆ ಇದು ಬಲೆ ಇಷ್ಟ ಆಗುತ್ತೆ ಸ್ಫೂರ್ತಿ, ಬಲೆ ಇಷ್ಟ ಆಗುತ್ತೆ.
ಹಾಂ,
ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಬಿಟ್ಟಿದ್ಯಾ ಅಂತ.
ನಾನು ಮಾಡ್ತೀನಮ್ಮ.
ವಾರ್ಡ್ರೋಬಲ್ಲಿ ನನ್ನ ಮಗಳಿಗೆ ಒಳ್ಳೆ ಒಳ್ಳೆ ಲೆಹೆಂಗಾಸ್ ಬರಲಿ, ಆದರೆ ಮತ್ತೆ ಮತ್ತೆ ಹಾಕೊಳೋ ಥರ ಆಗಲಿ.
ಲೆಹಂಗಾಸ್ ಬೇಡ.
ಒಂದೇ ಸಲ ಹಾಕ್ಬಿಟ್ಟು ಕಬೋರ್ಡ್ಗೆ ನೀನೇ ಇಕ್ಕೊಂಡ್ಬಿಡ್ಬೇಡ.
ಬಾ,
ಸೂಪರ್ ಸೂಪರ್ ಹಬ್ಬ
ಇದು ನಂಗೆ ಫೇವ್ರೇಟ್ ಹಬ್ಬ.
ಆಯ್ತಮ್ಮ, ಇದನ್ನ ತೆಗಿಬೇಡ.
ಇದು ನನ್ನ ಫೇವ್ರೇಟ್ ಹಬ್ಬ ಗೈಸ್.
ನೋಡು.
ಇದು ಇಂಗ್ಲಿಷ್ ವಾರ್ಡ್ರೋಬು. ಇದ್ರಲ್ಲಿ ಬರೀ ಶಾರ್ಟ್ಸ್ ಮಿನಿ ಸಿಗ್ತೈತೆ ಅಷ್ಟೆ.
ಮಿನೀಸ್ ಶಾರ್ಟ್ಸ್.
ಇಂಗ್ಲಿಷ್ ವಾರ್ಡ್ರೋಬ್.
ನೋಡಿ ಗೈಸ್, ಚಿಕ್ಕ ಚಿಕ್ಕ ಬೊಂಬೆಗಳು.
ಇವೆಲ್ಲ ನನ್ನ ಮಗಳದ ಅಚೀವ್ಮೆಂಟ್ಸ್. ಇನ್ನು ಏನೇನೋ ಇಕ್ಕಿದೆ, ಕ್ವಾರ್ಟರ್ ಪುಟ್ರ್ ಎಲ್ಲ ಇದು ಬಿಸಾಕ್ಸ್ಬಿಟ್ಟೆ.
Achievements.
So these are the cute cute dolls. Finished. My favourite, one of my favourite place in my house.
Very favourite, very much favourite. ನಾನು ಬರೀ ಆಯುಧ ಪೂಜೆಗೆ ಬರೋದು ಗೈಸ್.
ನಿಮ್ಮಂಥವ್ರಿಗಲ್ಲ. ಏನೋ ಇಂಥ ಮನೆ.
ಚೆನ್ನಾಗೈತೆ ನಮ್ಮ ಮನೆ ಅಂತ ಇದ್ದೀನಿ.
ಇವತ್ತು ಮಿನಿ ಹೋಮ್ ಟೂರ್ ನಮ್ಮದು.
Yeah,
After so many days,
so many days ಅಲ್ಲ, ಎವ್ರಿ ಆಯುಧ ಪೂಜೆ Dasara habba ಕ್ಕೆ ಅಷ್ಟೆ.
yearly once ಅಷ್ಟೇ.
ಖತಮ್. ಅಂಟಿಲ್ ನೆಕ್ಸ್ಟ್ ಟೈಮ್. ಮಾಡ್ಕೊಂಬಂದಿದ್ದೀರ ತಾನೆ ಅವಾಗೆ? ಹಾಂ, ಇದು ಆ್ಯಕ್ಚುಲಿ ನಾವು ಸೆಟ್ ಮಾಡಬೇಕು ಗೈಸ್, ಬಾರ್ ಸೆಟ್ ಮಾಡಬೇಕಿಲ್ಲಿ.
ಎಲ್ಲ ಆಯುಧ ಪೂಜೆಗೆಲ್ಲ ಇಕ್ಕಿನಿ, ಇಲ್ಲ ಇಕ್ಕಿ ಯಾರು ಯೂಸ್ ಮಾಡಲ್ಲ, ಯಾರು ಯೂಸ್ ಮಾಡಲ್ಲ.
ಇದೆಲ್ಲ ಶೋಗಿಟ್ಟಾರೆ ಗೈಸ್ ಇವರು.
ಬಹುಶಃ ನನ್ನ ಗಂಡು ಮಕ್ಕಳು ದೊಡ್ಡವರಾದಮೇಲೆ ಯೂಸ್ ಮಾಡಿ ಬೋಡಿ ಬಿಲ್ಡ್ ಮಾಡ್ತಾರೆ.
ಪೂರ್ತಿ ಬಿಲ್ಡ್ ಮಾಡ್ತಾರ,
ನಮ್ಮ ಮನೆಯವ್ರಿಗೆ ಒಬ್ಬರೇ ಮಾಡೋಕ್ಕೆ ಪಾಪ ಇಷ್ಟ ಆಗಲ್ಲ, ಅದಕ್ಕೆ ಜಿಮ್ಗೆ ಹೋಗ್ಬಿಡ್ತಾರೆ.
ಬೋರ್ ಆಗ್ತೈತೆ.
ಇದನ್ನು ಮನೆ ಪಾಪ
ಇದರಲ್ಲಿ ಯಾವ್ದು ನನ್ನ ಫೇವ್ರೆಟ್ ಗೊತ್ತಾ? ಅದು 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 ಅದು.
ಯಾವುದು?
ಇಲ್ಲಿ ನಾನು ಅಕ್ಷತೆಗೆಲ್ಲ ರೆಡಿ ಮಾಡ್ಕೋತಿದ್ದೆ. ಅಕ್ಕಿಗೆ ಒಂಚೂರು ಅರಿಶಿನ ಹಾಕ್ಬಿಟ್ಟು ಮತ್ತು ನೀರು ಇಲ್ಲ ಎಣ್ಣೆ ಹಾಕ್ಬೋದು, ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ನೀರು ಯೂಶ್ವಲಿ ಪ್ರಿಫರ್ ಮಾಡ್ತಾರೆ. ಅದಾದಮೇಲೆ ಇಡೀ ಮನೆಗೆ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಪೂಜೆ ಎಲ್ಲ ಕಡೆ ಮಾಡಿದ್ಮೇಲೆ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಕಾಯಿ ಚೂರು ಕಾಯಿ, ಅದಾದಮೇಲೆ ಕುಂಬಳಕಾಯಿನ ಹೊಡಿತಾರಲ್ವ, ಅದನ್ನೆಲ್ಲ ಹೊಡೆದ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ನಾವು ಬೇರೆ ಕಡೆ ಎಲ್ಲ ಪೂಜೆ ಮಾಡೋಕ್ಕೆ ಹೋದ್ವಿ. ಯೂಶ್ವಲಿ ನಾವು ಇಷ್ಟು ವರ್ಷ ಹಬ್ಬನ ಆಚರಿಸಿರೋದು ಅಪಾರ್ಟ್ಮೆಂಟ್ ಮುಂದೆನೇ, ಅಪಾರ್ಟ್ಮೆಂಟಲ್ಲಿ ಆಫೀಸು. ಅದಾದಮೇಲೆ ಎಲ್ಲ ಕಾರ್ನೆಲ್ಲ ಇಲ್ಲೇ ನಿಲ್ಲಿಸ್ಬಿಟ್ಟು ಆಯುಧ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಮುಗಿಸ್ತಿದ್ವಿ. ಆ ವರ್ಕರ್ಸ್ನೆಲ್ಲ ಕರೆದ್ಬಿಟ್ಟು ಇಲ್ಲೇ ಪೂಜೆ ಮಾಡ್ತಿದ್ದಿದ್ದು. ಬಟ್ ಈ ಸತಿ ಹೊಸ ಆಫೀಸ್ ಮಾಡಿದ್ದೀವಲ್ಲ, ಸೊ ಅಲ್ಲಿ ಪೂಜೆ ಮಾಡೋಣ, ಲೇಔಟ್ ಹತ್ರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಡ್ಯಾಡಿ ಅಲ್ಲಿ ಮಾಡ್ತಿದ್ದಾರೆ. ಸೊ ಅದಕ್ಕೆ ಇಲ್ಲಿ ಬಂದುಬಿಟ್ಟು ಪೂಜೆ ಮಾಡಿಕೊಂಡು ಹೊರಟ್ವಿ.
ಅದೇ ಮನುಷ್ಯ ಬರ್ತಾ ಇದ್ರೆ ಕಳೆ ಕಣ, ಮನುಷ್ಯ ನೋಡು ಎಲ್ಲಿ ಬರಲ್ಲ, ಅಲ್ಲಿ ನೋಡಿ ಹಿಂಗೆ ಇರೋದು.
ನೀವು ಬರ್ತೀರಲ್ಲ ರೀ?
ನಾನು ಎಲ್ಲಿ ಬರ್ತೀನಿ, ಏನ್ ಬರ್ತೀನಿ ಕಣ ಇಲ್ಲಿಕ. ಇದು ನಾಲ್ಕಲ್ಲ ಇದ್ದಿದ್ದು ಮೂರೇನಾ?
ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ಗಾಡಿಗಳಿಗೆಲ್ಲ ಪೂಜೆ ಮಾಡಿದ್ದು, ಅದಾದಮೇಲೆ ಹೊಸ ಲೇಔಟ್ ಹತ್ರ ಪೂಜೆ ಮಾಡಿದ್ದು, ಫಾರ್ಮ್ ಹೌಸ್ಗೆ ಹೋಗಿದ್ದು ಎಲ್ಲ ಇದೆ. So keep waiting for that vlog. Thank you so much for watching this vlog till end. Bye.